ಸೊ ಇವಾಗ ಆಗ್ತಿರೋ ಇಂಡಿಯಾ ಹಾಗೂ ಇಂಗ್ಲೆಂಡ್ ಸರಣಿಯ ಹೆಂಗಿದೆ ಅಂದರೆ, ಇವಾಗ ಇಂಗ್ಲೆಂಡ್ ಲೀಡಲ್ಲಿದೆ ಟೂ ಒನ್. ಇವಾಗ ನಾಲ್ಕನೇ ಮ್ಯಾಚ್ ಓಲ್ಡ್ ಟ್ರೆಫೋರ್ಡಲ್ಲಿ ನಡೀತಿದೆ. ಸೊ ಓಲ್ಡ್ ಟ್ರೆಫೋರ್ಡ್ ಇದೆಯಲ್ಲ, ಅದು actually batting friendly pitch, the flat track ಅಂತ ಹೇಳ್ಬೋದು. ಸೊ ಇಂಗ್ಲೆಂಡ್ ಅವರು ಆರಾಮ್ಸೆ ಸಿಕ್ಸ್ ಹಂಡ್ರೆಡ್ ಪ್ಲಸ್ ಸ್ಕೋರ್ ಮಾಡಿ ಅರೌಂಡ್ ತ್ರೀ ಹಂಡ್ರೆಡ್ ರನ್ಸ್ ಮುನ್ನಡೆಯಲ್ಲಿದ್ದಾರೆ. ಸೊ ಇಂಡಿಯಾದ ಪ್ರಾಬ್ಲಮ್ ಏನಂದರೆ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಪ್ರಾಬ್ಲಮ್ ಇತ್ತು. ಅಲ್ಲದೆ ಕ್ಯಾಪ್ಟನ್ಸಿಂದ ತುಂಬ ಅಲ್ಲಿ ಇಲ್ಲಿ ಡಿಸಿಷನ್ ತಗೊಳ್ಬೇಕಾದ್ರೆ ಕರೆಕ್ಟಾಗಿ ತಗೊಂಡಿಲ್ಲ ಅನಿಸುತ್ತೆ. ಯಾಕಂದರೆ ವಾಷಿಂಗ್ಟನ್ ಸುಂದರ್ನ ಸ್ವಲ್ಪ ಬೇಗ ಕರ್ಕೊಂಡು ಬೇಕಾಗಿತ್ತು ಫಸ್ಟ್ ಇನ್ನಿಂಗ್ಸಲ್ಲಿ. ಆ್ಯಂಡ್ ಅನ್ಶುಲ್ ಕಂಬೋಜ್ ಬದಲಿಗೆ ಇನ್ನೊಂದು ಸತಿ ಪ್ರಸಿದ್ಧ ಅವ್ರಿಗೆ ಚಾನ್ಸ್ ಕೊಡ್ಬೋದಿತ್ತು. ಅದಲ್ಲದೆ compare to India England bowling lineup ತುಂಬ ಚೆನ್ನಾಗಿದೆ. ಅದು Ben Stokes so super bowling. So ಇವಾಗ ಇರೋ ಪೊಸಿಷನ್ ಏನಂದರೆ ಇಂಡಿಯಾ ಸೊ ಇವಾಗ ಎಷ್ಟಿದೆ, yeah three twenty two for four ಇದೆ. ವಾಷಿಂಗ್ಟನ್ ಸುಂದರ್ ಮತ್ತು ಜಡೇಜಾ ಕ್ರೀಸ್ನಲ್ಲಿದ್ದಾರೆ. ಸೊ ಇವಾಗ ಹೆಂಗೆ ಇಂಗ್ಲೆಂಡ್ ಅವರು after tea after tea section ತುಂಬ ಅಗ್ರೆಸಿವ್ ಆಗಿ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಸ್ವಲ್ಪ ಇವರಿಬ್ಬರು ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ. ಇಬ್ಬರಲ್ಲಿ ಒಬ್ಬರು ಹೋದ್ರೂ ಕಷ್ಟ ಆಗುತ್ತೆ ಇಂಡಿಯಾಗೆ, ಯಾಕಂದರೆ ಪಂಟ್ ಆಲ್ರೆಡಿ ಇಂಜುರಿಯಲ್ಲಿದ್ದಾರೆ. ಆದರೆ ನಂತರ ನಮ್ಗೆ ಗೊತ್ತು ಇಂಡಿಯಾದ ಬ್ಯಾಟಿಂಗ್ ಡೆಪ್ತ್ ಅಷ್ಟು ಚೆನ್ನಾಗಿಲ್ಲ, ಟೈಲ್ ಎಂಡಲ್ಲಿ ಪ್ರೆಷರ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ನಾವು ಆಲ್ರೆಡಿ ಲಾರ್ಡ್ಸಲ್ಲಿ ಆಗಿರೋ ಮ್ಯಾಚಲ್ಲಿ ನೋಡಿರ್ತೀವಿ. ಸೊ ಹೋಪ್ ಮಾಡೋಣ ಬೆಸ್ಟ್ ಇಂಡಿಯಾ ಡ್ರಾ ಮಾಡಿಕೊಂಡು ಲಾಸ್ಟ್ ಇವಾಗ ಇಂಡಿಯಾ ಡ್ರಾ ಮಾಡಿದರೆ ಸೊ ಸೀರೀಸ್ ಇನ್ನೂ ಬದುಕು ಬದುಕೊಂಡಿರುತ್ತೆ, ಇಲ್ಲಾಂದರೆ ಡೆಡ್ ಆಗಿಬಿಡುತ್ತೆ. ಯಾಕಂದರೆ ಆಲ್ರೆಡಿ ಇಂಗ್ಲೆಂಡ್ ಸೀರೀಸ್ ವಿನ್ ಆಗಿ ತ್ರೀ ಒನ್ನಲ್ಲಿ ಹೋಗ್ತಾರೆ. ಸೊ ಇದೊಂದು ಇಂಪಾರ್ಟೆಂಟ್ ನಮಗೆ ಡ್ರಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಂಗ್ಲೆಂಡ್ ಅವರು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡೋ ಚಾನ್ಸಸ್ ಇದೆ ಆಫ್ಟರ್ ಟೀ. ಸೊ ಮ್ಯಾಚ್ ತುಂಬ ಇಂಟ್ರೆಸ್ಟಿಂಗ್ ಇದೆ. But K L and Gill ತುಂಬ ಚೆನ್ನಾಗಿ ಆಡಿದ್ದಾರೆ. ಕೆ ಎಲ್ಗೆ ಯಾವತ್ತು unexpected one of the best ಡೆಲಿವರಿನೇ ಸಿಗುತ್ತೆ, ಅವನಿಗೆ ಆಡೋಕ್ಕೆ ಆಗಲ್ಲ. ಇವತ್ತು ಬೆನ್ ಸ್ಟೋಕ್ ಆಗಿರೋದು ಬಾಲ್ ಬೌನ್ಸೇ ಆಗಿಲ್ಲ, ಅದು ಕರೆಕ್ಟಾಗಿ ಪ್ಯಾಡ್ಗೆ ಬಂದುಬಿಡ್ತು. ಸಿಕ್ I think middle stump ಕರೆಕ್ಟಾಗಿ ಹೊಡಿತಿತ್ತು ಅದು. ಸೊ ಬೆನ್ ಸ್ಟೋಕ್ ಹೊಗಳಕ್ಕೆ ಹೊಗಳಬೇಕಾಗದೆ. ಬಟ್ ಇಂಡಿಯಾ ಎಡವಿದ್ದೇನೆಂದರೆ ಸಾಯಿ ಸುದರ್ಶನ್ ಮತ್ತು ಜೈಸ್ವಾಲ್ ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟಿಂಗ್ ಮಾಡಿದ್ದು ಸ್ವಲ್ಪ ಬೇಜಾರಾಗಿರೋ ಸಂಗತಿ. ಯಾಕಂದರೆ ಇಬ್ಬರು ಝೀರೋಗೆ ಔಟ್ ಆಗಿದ್ದಾರೆ. ಸೊ ಅದೊಂದು ದೊಡ್ಡ ಪ್ರಾಬ್ಲಮ್ ಇದೆ ಇಂಡಿಯಾಗೆ. ಇಂಡಿಯಾಗೆ ಆ್ಯಕ್ಚುಲಿ ಇಂಡಿಯಾಗೆ ಪ್ರಾಬ್ಲಮ್ ಅಂದರೆ ಅನ್ ಇನ್ಎಕ್ಸ್ಪೀರಿಯನ್ಸ್ಡ್ ಆಡ್ ಕೆಲವೊಂದು ಪ್ಲೇಯರ್ಸ್ ಲೈಕ್ ಜೈಸ್ವಾಲ್ ಅವರು ಸಾಯಿ ಸುದರ್ಶನ್ ಸ್ವಲ್ಪ ಪ್ರೆಷರ್ ಹ್ಯಾಂಡಲ್ ಮಾಡೋಕೆ ಕಷ್ಟಪಡ್ತಿದ್ದಾರೆ. ಸೊ ಹೋಪ್ಫುಲಿ ರಾಹುಲ್ ಮತ್ತು ಗಿಲ್ ಮೇಲೆ ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಯಾಕಂದರೆ ಪಂಟ್ ಇವಾಗ ಇಂಜುರಿ ಆಗಿರ್ತಾರೆ. ಸೊ ನೋಡೋಣ ಈ ಮ್ಯಾಚ್ ಏನಾಗುತ್ತಂತ. ಸೊ ಇನ್ನು ಬೇಕಾದರೆ ಅನಾಲಿಸಿಸ್ ಮಾಡೋದಾದರೆ ಇಂಡಿಯಾದ ಫಸ್ಟ್ ಬ್ಯಾಟಿಂಗ್ ಚೆನ್ನಾಗಿತ್ತು, ಬಟ್ ಇನ್ನೂ ಸ್ವಲ್ಪ ಸ್ಕೋರ್ ದೊಡ್ಡ ಮಾಡ್ಬೋದಿತ್ತು. ಯಾಕಂದರೆ ಎಲ್ಲರೂ ಫಿಫ್ಟಿ ಪ್ಲಸ್ ಮಾಡಿದ್ದಾರೆ. ಸೊ ಅದನ್ನ ಹಂಡ್ರೆಡ್ಗೆ ಯಾರೂ ಕನ್ವರ್ಟ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಕಮಿಂಗ್ ಟು ಬೌಲಿಂಗ್ ಬೌಲಿಂಗ್ ಆಲ್ರೆಡಿ ಹೇಳ್ದಂಗೆ ಇಂಡಿಯಾ ತುಂಬ ಖರಾಬಾಗಿ ಮಾಡಿದ್ದಾರೆ. ಸೊ ಅಲ್ಲಿ ಇಲ್ಲಿ ಡಿಸಿಷನ್ಸ್ ಸಹ ತುಂಬ ಚೆನ್ನಾಗಿ ತಗೊಂಡಿಲ್ಲ. ಯಾಕಂದರೆ ನೀವು ಬ್ಯಾಟಿಂಗ್ ನೋಡಿದರೆ ಇಂಗ್ಲೆಂಡಲ್ಲಿ ಆಲ್ಮೋಸ್ಟ್ ಎಲ್ಲ ಆಡಿದ್ದಾರೆ, ಹ್ಯಾರಿ ಬ್ರೂಕ್ ಬಿಟ್ಟು ಆಲ್ಮೋಸ್ಟ್ ಎಲ್ಲರೂ ಒಳ್ಳೆ ಆಡಿದ್ದಾರೆ. ಸೊ ಹ್ಯಾರಿ ಬ್ರೂಕ್ ಆಡಿದರೆ ಮತ್ತೆ ಕೇಳೋದು ಬೇಡ, ಫೋರ್ ಹಂಡ್ರೆಡ್ ಪ್ಲಸ್ ಲೀಡ್ ಆಗ್ತಿತ್ತು. ಹೋಪ್ಫುಲಿ ಅದು ಚೆನ್ನಾಗಿದೆ. But yeah, let's hope for the best. So India win ಆಗ ಆಗಲ್ಲ, ಬಟ್ ಡ್ರಾ ಆಗೋ ಚಾನ್ಸಸ್ ಇದೆ ಇವಾಗ. ಇವಾಗ exactly time eight twenty Indian time. So ಇದು ಮ್ಯಾಚ್ ತುಂಬ ಯಾರು ರಿಯಲಾಗಿ ಕ್ರಿಕೆಟ್ ಅಭಿಮಾನಿಗಳು ಈ ಮ್ಯಾಚ್ ನೋಡ್ತಾರೆ. ಸೊ ಟೆಸ್ಟ್ ಕ್ರಿಕೆಟ್ ಮಜಾನೇ ಬೇರೆ, ಅದು ಇಂಗ್ಲೆಂಡ್ ಆಸ್ಟ್ರೇಲಿಯಾ ಇಂಥ ಗ್ರೌಂಡಲ್ಲಿ ಆಗೋ ಮ್ಯಾಚ್ಗಳು ನೋಡೋದು ಮಜಾನೇ ಬೇರೆ. Let's hope for the best. Yeah, ಇಲ್ಲಿಗೆ ಇಲ್ಲಿ ನಾವು ವಿಡಿಯೋ ಮುಕ್ತಾಯ. Thank you.